ಚಿಕ್ಕಬಳ್ಳಾಪುರದಲ್ಲಿ ನಾನು ಲೀಡ್ ತೆಗಿತೀನಿ. ನಮ್ಮ ಸ್ಟ್ರಾಟಜಿ ಏನು ಅಂತ ನಮಗೆ ಗೊತ್ತು ಸರ್. ಯುದ್ಧ ಹೆಂಗೆ ಮಾಡಿದ್ರೆ ಅಂದರೆ ನಾನು ರಕ್ಷಾ ಅವರು ಗೆಲುವಿನ ಸಂಭ್ರಮದಲ್ಲಿ ಆಚೆ ಬರ್ತೀವಿ.
ಪೆರೇಸಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಮತಗಟ್ಟೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಪತ್ನಿ ನಯನ ಅವರೊಂದಿಗೆ ಆಗಮಿಸಿ ಮತದಾನ ಮಾಡಿದ್ರು. ನಂತರ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿ, ಇಂದು ಅತ್ಯುತ್ತಮ ಮತದಾನ ನಡೆಯುವ ನಿರೀಕ್ಷೆ ಇದೆ, ದಯವಿಟ್ಟು ಎಲ್ಲರೂ ಮತದಾನದಲ್ಲಿ ಪಾಲ್ಗೊಳ್ಳಿ. ನಮ್ಮ ಅಭ್ಯರ್ಥಿ ರಕ್ಷಾರಾಮಯ್ಯ ಗೆಲ್ಲುವ ವಿಶ್ವಾಸವಿದ್ದು, ನನ್ನ ಅಂದಾಜು ಪ್ರಕಾರ ಒಂದರಿಂದ ಒಂದೂವರೆ ಲಕ್ಷ ಲೀಡ್ನಲ್ಲಿ ರಕ್ಷಾರಾಮಯ್ಯ ಗೆಲ್ಲಲಿದ್ದಾರೆ ಎಂದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಇವತ್ತು ಮತದಾನ ನಡೀತಾ ಇದೆ. ಇವತ್ತಿನ ದಿವಸ ಚಿಕ್ಕಬಳ್ಳಾಪುರ ತಾಲೂಕು ಪೆರೇಸಂದ್ರ ಗ್ರಾಮದಲ್ಲಿ ಶಾಸಕರು ಪ್ರದೀಪ್ ಈಶ್ವರ್ ಅವರು ಮತದಾನ ಮಾಡಿದ್ದಾರೆ. ಅದೇ ಗ್ರಾಮದ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಸುಧಾಕರ್ ಅವರು ಕೂಡ ಮತದಾನ ಮಾಡಿದ್ದಾರೆ. ಸೊ ಇವತ್ತು ಪ್ರದೀಪ್ ಈಶ್ವರ್ ಅವರು ಮತದಾನ ಮಾಡಿ ಮತಗಟ್ಟೆ ಮುಂದೆ ಹೊರಗಡೆ ಬಂದಿದ್ದಾರೆ. ಜನರ ಜೊತೆ, ಅಭಿಮಾನಿಗಳ ಜೊತೆ ಒಂದಷ್ಟು ಮಾತುಕತೆ ಎಲ್ಲ ಕೂಡ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಮಾತಾಡ್ಸೋಣ, ಅವರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಸರ್, ತಾವು ಮತದಾನವನ್ನು ಮಾಡಿದ್ದೀರಿ. ನಿಮ್ಮ ಚುನಾವಣೆ ನಂತರ ನಿಮ್ಮ ಲೋಕಸಭಾ ಅಭ್ಯರ್ಥಿಗೆ ಪ್ರಚಾರವನ್ನು ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಬೆಳೆದ ಶಾಲೆ, ಓದಿದ ಶಾಲೆ, ಅಕ್ಷರ ಕಲಿತ ಶಾಲೆ, ಬದುಕನ್ನು ರೂಪಿಸಿಕೊಂಡ ಶಾಲೆ, ಹೇಗೆ ಬದುಕಬೇಕು ಅಂತ ಹೇಳಿಕೊಟ್ಟ ಶಾಲೆಯಲ್ಲಿ ಇವತ್ತು ಬಂದು ವೋಟ್ ಮಾಡಿದ್ದೀನಿ. ಈ ಶಾಲೆ ಗ್ರೌಂಡಲ್ಲಿ ನಾವೆಲ್ಲ ಕ್ರಿಕೆಟ್ ಆಡ್ತಿದ್ವಿ. ನಾನು ಯಾವಾಗ ಬ್ಯಾಟ್ ಹಿಡಿದ್ರು ಈ ಗ್ರೌಂಡಲ್ಲಿ ಸಿಕ್ಸ್ ಹೊಡಿತಾ ಇದ್ದೆ. ಮೊನ್ನೆನೂ ಸಿಕ್ಸ್ ಹೊಡೆದಿದ್ದೀನಿ, ಇವತ್ತು ಸಿಕ್ಸ್ ಹೊಡಿತೀನಿ.
ಸರ್, ಇವತ್ತು ತಾವು ಯಾರ ಜೊತೆಲಿ ಬಂದು ಮತದಾನ ಮಾಡಿದ್ರಿ ಮತ್ತು ಮತದಾನ ಕೇಂದ್ರಕ್ಕೆ ಅಭಿಮಾನಿಗಳ ಜೊತೆಗೆ ಬಂದಿದ್ರಿ? ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆ ಬರ್ತಾರೆ, ನೀವು ಕಾರ್ಯಕರ್ತರ ಜೊತೆ ಬಂದಿದ್ದೀರಿ ಅನ್ನೋದು.
ನನಗೆ ಚಿಕ್ಕಬಳ್ಳಾಪುರನೇ ನನ್ನನ್ನು ಅವ್ರ ಮನೆ ಮಗ ಅಂತ ಎತ್ಕೊಂಡು ಬೆಳೆಸಿರೋರು. ಪೆರೇಸಂದ್ರನೇ ನನಗೆ ಸಾವಿರದ ಆರುನೂರು ಓಟ್ ಕೊಟ್ಟರು ಲಾಸ್ಟ್ ಟೈಮು. ಹಾಂ, ಯಾವ ಬ್ಯಾಕ್ಗ್ರೌಂಡ್ ಇತ್ತು ಅಂತ ಕೊಟ್ಟರು, ಏನು ಇನ್ಫ್ಲೂಯೆನ್ಸ್ ಇತ್ತು ಅಂತ ಕೊಟ್ಟರು. ನಾನು ಇಲ್ಲೇ ಓಡಾಡಿಕೊಂಡು ತೋಟದಲ್ಲಿ ಕೆಲಸ ಮಾಡಿಕೊಂಡು ರಾಜಣ್ಣ ಹೋಟ್ಲಲ್ಲಿ ಮಸಾಲೆ ದೋಸೆ ಹಾಫ್ ಚಿತ್ರಾನ್ನ ತಿನ್ಕೊಂಡು ಇಲ್ಲೆಲ್ಲ ಬೆಳೆದವರು. ಯಾವನ ಕರೆಕ್ಟಾಗಿ ನರಸಿಂಹನ
ನೈಟ್ಗೆ ನೈಟ್ ಎಲ್ಲ ಆಲೂಗಡ್ಡೆ ಮೂಟೆಗಳು
ನೋಡಿ, ಆಲೂಗಡ್ಡೆ ಮೂಟೆಗಳು ನಾವು ತೋಟದಲ್ಲಿ ಲೋಡ್ ಮಾಡ್ತಿದ್ವಿ. ಹಾಂ, ಈರುಳ್ಳಿ ಆಲೂಗಡ್ಡೆ ಮೂಟೆ ಲೋಡ್ ಮಾಡ್ತಿದ್ವಿ. ಹಿಂಗೆ ಬೆಳೆದವ್ರು ನಾವು. ಊರಿನ ಜನ ನನ್ನನ್ನು ನೋಡಿರ್ತಾರೆ ತಾನೆ, ಅದಕ್ಕೆ ಓಟ್ ಹಾಕಿರ್ತಾರೆ ತಾನೆ. ಇವತ್ತು ಪೆರೇಸಂದ್ರದಲ್ಲಿ ಐನೂರು ಓಟ್ ನಾನು ಲೀಡಲ್ಲಿರ್ತೀನಿ. ನಿಮ್ಗೆ ಅನ್ಸ್ಬೋದಲ್ಲ, ಏನಪ್ಪ ಇವ್ನು ಏಳೆ ಮಾಡ್ತಾನೆ ಅಂತ. ಏಳು ಮಾಡಿದಾಗ ನಿಮಗೆ ಭಯ ಇರುತ್ತೆ, ಪ್ರೂವ್ ಮಾಡ್ಕೊತೀರ. ಹೇಳದೇ ಇದ್ದಾಗ ಫೋನ್ ಇಡ್ರ. ಈಗ ಅದಕ್ಕೆ ಚಾಲೆಂಜ್ ಮಾಡಬೇಕು, ಕಷ್ಟಪಡಬೇಕು, ಗೆಲ್ಲಬೇಕು.
ಸರ್, ಈ ಬಾರಿ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿ ಸುಧಾಕರ್ ಅವರು ಮತ್ತು ಆಟೋ ಓಡಿಸ್ತಾರೆ, ಬೇರೆ ಬೇರೆ ಒಂದು ಇದ್ರ ಮುಖಾಂತರ ಒಂದು ಜನರ ಗಮನವನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸಿ ಮುಖಾಂತರ ಅವ್ರಿಗೇನಾದರೂ ವರ್ಕೌಟ್ ಆಗ್ಬೋದಾ ಅಂತ?
ವರ್ಕೌಟ್ ಆಗಬೇಕು ಅಂದರೆ ಕನೆಕ್ಟ್ ಆಗಿರಬೇಕು ಅಲ್ವಾ? ಕನೆಕ್ಟ್ ಆಗಿರಬೇಕು, ಪರ್ಸ್ನಲಿ ಕನೆಕ್ಟ್ ಆಗಿರಬೇಕು, ನಿಮಗೆ ಗೊತ್ತಿರಬೇಕು ಅವ್ರ ಬಗ್ಗೆ, ಆವಾಗ ಸಿಂಪತಿ ಬರುತ್ತೆ. ನೋಡೋಣ, ನಾನು ಹೇಳಿದ್ದೀನಲ್ಲ, ಚಿಕ್ಕಬಳ್ಳಾಪುರದಲ್ಲಿ ನಾನು ಲೀಡ್ ತೆಗಿತೀನಿ, ರಕ್ಷಾರಾಮಯ್ಯ ಅವ್ರು ಗೆಲ್ಲಿಸ್ತೀವಿ. ನಮ್ಮ ಸ್ಟ್ರಾಟಜಿ ಏನು ಅಂತ ನಮಗೆ ಗೊತ್ತು ಸರ್. ಯುದ್ಧ ಹೆಂಗೆ ಮಾಡಿದ್ರೆ ಅಂದರೆ ಗೆದ್ದ ಮೇಲೆ ಜೂನ್ ನಾಲ್ಕನೇ ತಾರೀಕು ಇದೇ ಮೈಕ್ ಮುಂದೆ ಮಾತಾಡ್ತೀನಿ.
ಹಾಂ, ನಾನು ರಕ್ಷಾ ಅವರು ಗೆಲುವಿನ ಸಂಭ್ರಮದಲ್ಲಿ ಆಚೆ ಬರ್ತೀವಿ.
ಸರ್, ಇವತ್ತು ಮತದಾನ ನಡೀತಾ ಇದೆ, ಸಂಜೆ ಆ, ಏಳು ಗಂಟೆವರೆಗೂ ಆರು ಗಂಟೆವರೆಗೂ ನಡೀತದೆ. ಸೊ ಯುವಕರಿಗೆ ಮತ್ತು ಜನರು ಯಾವ ರೀತಿ ಬಂದು ಓಟ್ ಹಾಕಬೇಕು, ಸೆಂಟ್ ಪರ್ಸೆಂಟ್ ಓಟ್ ಆಗೋದಕ್ಕೆ ಏನು ಸಂದೇಶವನ್ನು ಕೊಡ್ತೀರಿ ಸರ್?
ದಯವಿಟ್ಟು ಬಂದು ಓಟ್ ಹಾಕಿ, ಧೈರ್ಯ ದಮ್ಮಿರೋ ಲೀಡರ್ಗೆ ಓಟ್ ಹಾಕಿ. ರಕ್ಷಾರಾಮಯ್ಯ ಅವ್ರಿಗೆ ಧೈರ್ಯ ಇದೆ, ನಮ್ಮ ಸಮಸ್ಯೆಗಳನ್ನ ಪಾರ್ಲಿಮೆಂಟಲ್ಲಿ ರೈಸ್ ಮಾಡ್ತಾರೆ. ರಕ್ಷಾರಾಮಯ್ಯ ಅವ್ರಿಗೆ ಕೆಪಾಸಿಟಿ ಇದೆ, ಈ ಸಮಸ್ಯೆಗಳನ್ನ ನೇರವಾಗಿ ಪಾರ್ಲಿಮೆಂಟಲ್ಲಿ ಕೇಳ್ತಾರೆ. ದಯವಿಟ್ಟು ರಕ್ಷಾರಾಮಯ್ಯ ಅವ್ರನ್ನ ಆಶೀರ್ವದಿಸಿ. ಕ್ರಮ ಸಂಖ್ಯೆ ಮೂರು. ಈ ವಿಡಿಯೋ ಇನ್ನೊಂದು ಅಪ್ಲೋಡ್ ಆಗುತ್ತೆ, ಇದಾದಮೇಲೆ ಇನ್ನೂ ಎಂಟು ಅವರ್ ಟೈಮ್ ಇರುತ್ತೆ. ದಯವಿಟ್ಟು ಕ್ರಮ ಸಂಖ್ಯೆ ಮೂರಿಗೆ ಓಟ್ ಹಾಕಿ.
ಸೊ ಇದಿಷ್ಟು ಪ್ರದೀಪ್ ಈಶ್ವರ್ ಅವರ ಮಾತಾಗಿತ್ತು. ಮಾತಿನ ಮಲ್ಲ ಮತ್ತು ಮಾತುಗಳ ಮುಖಾಂತರ ಜನರ ಮನಸ್ಸನ್ನು ಸೆಳೀತಕ್ಕಂಥ ಪ್ರದೀಪ್ ಈಶ್ವರ್ ಅವರು ಸೊ ಈ ಒಂದು ಮಾಹಿತಿಯನ್ನು, ಸಂದೇಶವನ್ನು ಜನರಿಗೆ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಪರ್ಸನ್ ಅಂಬರೀಷ್ ಜೊತೆ K S Narayana Swamy, E news T V, Chikkaballapur.